ನಿಮಗೆ ನೂರಾರು ಆಗಲಿ ಇನ್ನೂರಾರು ಆಗಲಿ, ನಿಮ್ಮ ಬದಲಾವಣೆ ಚಡ್ಡಿಯಿಂದ ಪ್ಯಾಂಟಿಗೆ ಅಷ್ಟೇ.
ಉಸ್ತುವಾರಿ ಮಂತ್ರಿ ಆಗಿದ್ದೆ ಗ್ರಾಚಾರಕ್ಕೆ. ನನ್ನ ಮೇಲೆ ಕೂಡ ಏನ್ರಿ ನೀವು ಸರ್ಕಾರದಲ್ಲಿ ಇದ್ಕೊಂಡು ಜಿಲ್ಲೆಯ ಒಬ್ಬ ಮಂತ್ರಿ ಆಗಿದ್ಕೊಂಡು ಏನು ಮಾಡ್ತಾ ಇದ್ದೀರಿ, ಇದು ಸರಿಯಾ ಅಂತ ಹೇಳಿದ್ರು.
GSTಯನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಹೇಳಿದ್ರು ಪಾಲಿಸಿ ಸರಿಯಾಗಿಲ್ಲ, ರೂಲ್ಸ್ ಸರಿಯಾಗಿಲ್ಲ, ರೀಫ್ರೇಮ್ ಮಾಡಿ ಅಂದ್ರು. ರಾಹುಲ್ ಗಾಂಧಿಗೆ ಹೇಳಿದ್ರು ನೀನ್ ಪಪ್ಪು ಅಂತ. ಈ ಪಪ್ಪುಗಳಿಗೆ 7 ವರ್ಷ ಬೇಕಾಯಿತು GSTಯ ನಿಯಮಾವಳಿಗಳನ್ನ ಬದಲಾವಣೆ ಮಾಡಬೇಕು ಅಂತ. ಈಗ ಬಕ್ರಾಗಳು ಎಲ್ಲ ಕಡೆ ಸಹಿತ ದೊಂದಿ ಹಿಡ್ಕೊಂಡು ಹೊರಟಿದ್ದಾರೆ. ಏನು GSTಯಿಂದ ದೇಶಕ್ಕೆ ಲಾಭ.
ನಾವು ಆಧಾರ್ ಕಾರ್ಡನ್ನು ನಾವು ತಂದಾಗ ದೇಶದ ಅಗತ್ಯಕ್ಕೆ ಬೇಕಂದಾಗ ಅದು ದೇಶದ ನಮ್ಮ ರಕ್ಷಣೆಗೆ ತೊಂದರೆ ಆಗುತ್ತೆ, ಇದು ಪ್ರಪಂಚ ದೊಡ್ಡ ಒಂದು ಘೋಟಾಲ ಅಂತ ಹೇಳ್ತಕ್ಕಂಥದ್ದನ್ನ ಮೋದಿ ಹೇಳಿದ್ರೆ ಅವರು ಕಡ್ಡಾಯವಾಗಿ ಮಾಡಿದ್ದು.
ಈ ಮಂಗಳೂರಿನ ಬಿಜೆಪಿ, ನಮ್ಮ ಚಿಕ್ಕಮಗಳೂರಿನ ಬಿಜೆಪಿ ಅವರಿಗೆಲ್ಲ ಗೊತ್ತಾಗ್ಬಿಡ್ತು. ಅವ್ರು ಹೇಳು, ಎಂಕ್ಲೆನ ಮೋದಿ ಎಂಚ ಜನ ಮಾರ್ರೆ, ಡೈರೆಕ್ಟ್ ಫೋನ್ ಮಲ್ತಿನಂತ ಡ್ರೆಸ್ಸಿಂಗ್ ರೂಮ್ಗೆ ಟೀಮ್ ಮ್ಯಾನೇಜರ್ ಫೋನ್ ದೆತ್ತಿನ ಪೆಟ್ಟಿಗೆ ಪಂಡರಿಗೆ ತಂಗ ಶೇಕ್ ಹ್ಯಾಂಡ್ ಇಚ್, ಶೇಕ್ ಹ್ಯಾಂಡ್ ಕೊರ್ರಬಲ್.
ರಾಜಕೀಯ ಹತ್ಯೆಗಳು ನಮ್ಮಲ್ಲಿ ಬಹಳಷ್ಟಾಯ್ತು. ಕೊಲೆಯ ಆರೋಪ ಪಟ್ಟಿಯಲ್ಲಿ ಬಿಜೆಪಿ ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, SDP ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ನವನು ಈ ಹತ್ಯೆ ಆರೋಪ ಪಟ್ಟಿಯಲ್ಲಿ ಒಬ್ಬನೇ ಒಬ್ಬ ಇಲ್ಲ ಅಂತ ಹೇಳಿ.
ಮೊನ್ನೆ DNA test ಆಗಿ ಪುತ್ತೂರಲ್ಲಿ ರಿಪೋರ್ಟ್ ಬಂದ್ಬಿಟ್ಟಿದೆ, ಆ ಬಿಜೆಪಿ ಮುಖಂಡರ ಮಗನೇ ಅಪ್ಪ ಅಂತ ಗೊತ್ತಾಗ್ಬಿಟ್ಟಿದೆ. ಶೋಭಕ್ಕನು ಪತ್ತೆ ಇಲ್ಲ, ಸದಾನಂದ ಗೌಡರು ಪತ್ತೆ ಇಲ್ಲ, ಕಲ್ಲಡ್ಕ ಪತ್ತೆ ಇಲ್ಲ, ಮಹಿಳಾ ರಕ್ಷಕರ ಪತ್ತೆ ಇಲ್ಲ, ಭರತ್ ಶೆಟ್ಟಿ ಇಲ್ಲ, ವೇದವ್ಯಾಸ ಕಾಮತ್ತಿಲ್ಲ. ರಕ್ತದ ರುಚಿಯನ್ನು ನೋಡಿ ಅಧಿಕಾರದ ಬೆನ್ನು ಹಿಡಿದ ದ್ವೇಷ ರಾಜಕಾರಣದ ಶಿಶುಗಳು ಯಾರಾದ್ರಿದ್ರೆ ಅದು RSS ಮತ್ತು ಬಿಜೆಪಿ, ಕಾಂಗ್ರೆಸ್ಸಿಗರ ಅಲ್ಲ. ಎಚ್ಚರ ಇಟ್ಕೊಳ್ಳಿ, ನಾವು ತಾಂಟ್ರೆ ಬಾ ತಾಂಟ್, ಹರೀಶ್ ಪೂಂಜಾ ತಾಂಟ್ರೆ ಬಾ ತಾಂಟ್. ಅವನಿಗೆ ಅದೇ ಬೇಕಾಗಿತ್ತು, ಅವನಿತ್ತಾಯ್ತು, ನಾವು ತಾಂಟುದು ತಾಂಟುದೆ. ಕಾಂಗ್ರೆಸ್ನವರು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನವನ್ನು ಹೇಳದೇ ಇದ್ರೆ ಬಿಜೆಪಿಯವರು ಖಂಡಿತವಾಗಿ ಹೇಳೋದಿಲ್ಲ. ನಾವು ಹೇಳದೇ ಇದ್ರೆ ಈ ದೇಶ ಉಳಿಯೋದಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನವನ್ನು ಹೇಳಬೇಕು. ಮತ್ತು ವಿಶಿಷ್ಟವಾಗಿ ನನಗೆ ಅನ್ನಿಸ್ತಾ ಇರೋದೇನು ಅಂತಂದ್ರೆ, ಭಾರಿ ದೊಡ್ಡ ಒಂದು ವಿಶಿಷ್ಟವಾದ ಸಂದರ್ಭ ಹನುಮಂತಯ್ಯನವರೇ ಮೊನ್ನೆ ಎದುರಾಯ್ತು. ಗಾಂಧಿ ವಿಚಾರಧಾರೆ ಯಾವ ರೀತಿಯಾಗಿ RSS ವಿಚಾರಧಾರೆಗೆ ಮುಖಾಮುಖಿ ಆಗುತ್ತೆ ಅನ್ನುವಂಥ ಒಂದು ಅವಧೂತತನದ ಕ್ರಿಯೆ ನಮ್ಮ ದೇಶದಲ್ಲಿ ನಡೆದೋಯ್ತು.
ಮೊನ್ನೆ RSSಗೆ 100 ವರ್ಷ ತುಂಬೋ ದಿನನೇ ಗಾಂಧಿ ಜಯಂತಿ ಬಂದು ಆ ಮುಖೇನ ಗಾಂಧಿಯವರು ಹೇಳಿದ್ರು, ನಿಮ್ಮ ವಿಚಾರಧಾರೆಗೆ ನಾನು ಸದಾ ಮುಖಾಮುಖಿ ಆಗ್ತೇನೆ ಅನ್ನುವಂಥ ಸಂಗತಿಗಳನ್ನು ಹೇಳಿದ್ರಿಂದ ಮೊನ್ನೆ ಅಕ್ಟೋಬರ್ 2ಕ್ಕೆ ಅವರಿಗೆ 100 ವರ್ಷ ತುಂಬಿತು, ಗಾಂಧಿ ಜಯಂತಿನೂ ಬಂತು. ಗಾಂಧಿ ಹೇಳಿದ್ರು, ನಾನಿದ್ದೇನೆ, ಹೆದರಬೇಡಿ, ನಿಮಗೆ ನೂರಾರು ಆಗಲಿ ಇನ್ನೂರಾರು ಆಗಲಿ, ನಿಮ್ಮ ಬದಲಾವಣೆ ಚಡ್ಡಿಯಿಂದ ಪ್ಯಾಂಟಿಗೆ ಅಷ್ಟೇ. ದೇಶ ಬದಲಾವಣೆ ಆಗಬೇಕಾದ್ರೆ ಕಾಂಗ್ರೆಸ್ ಇರಬೇಕು ಅನ್ನೋ ಕಾರಣಕ್ಕಾಗಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ನಾನು ಈಗಲೂ ಹೇಳ್ತೇನೆ, ಭಾರಿ ದೊಡ್ಡ ವಿಶೇಷವಾದ ನೆರೇಷನ್ ನಡೀತಾ ಇದೆ. ಕಾಂಗ್ರೆಸ್ನಿಂದ ಗಾಂಧಿ ಅಂಬೇಡ್ಕರ್ಗೆ ಅನ್ಯಾಯ ಆಯಿತು. ನೆನಪಿಟ್ಕೊಳ್ಳೋಣ, ಯಾವ ಸಂದರ್ಭದಲ್ಲಿ ಸಹಿತ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಬೆಂಬಲಿಗರಾಗಲಿ ಸದಸ್ಯರಾಗಿ ಆಗಲಿ BR Ambedkar ಆಗಿರಲಿಲ್ಲ. ಆದರೆ ಸಂಯುಕ್ತ ಸರ್ಕಾರ ಆದಾಗ BR Ambedkar ಅವರನ್ನ ನಮ್ಮ ಕೇಂದ್ರ ಸರ್ಕಾರದ ಉಸ್ತುವಾರಿ ಸರ್ಕಾರದ ಕಾನೂನು ಮಂತ್ರಿ ಮಾಡಿರ್ತಕ್ಕಂಥ ಹಿರಿತನ ಗೌರವ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ. ದೇಶದಲ್ಲಿ ಎಂತಹ ಸಂವಿಧಾನವನ್ನು ತರಬೇಕು ಅಂದಾಗ RSSನವರು ಹೋರಾಟಕ್ಕೆ ಬಂದಿರಲಿಲ್ಲ ಆದರ್ಶ್ ಅವರೇ. ಆದರೆ ಸಂವಿಧಾನ ರಚನೆ ಆಗುತ್ತೆ ಅಂದ ಕೂಡಲೇ ಅದು ಹಿಂಗಿರಬೇಕು ಹಂಗಿರಬೇಕು ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಗಾಂಧಿಗೆ ಗೊತ್ತಾಯ್ತು, ಮೌನ ರಥದಲ್ಲಿದ್ದಂಥ ಗಾಂಧಿ ಕಾಂಗ್ರೆಸ್ಸರಿಗೆ ಒಂದು ಚೀಟಿಯನ್ನು ಕೊಟ್ಟು ಆದೇಶವನ್ನು ಕೊಡ್ತಾರೆ, ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರಿರಬೇಕು ಅಂದ್ರೆ ಅದು ಡಾಕ್ಟರ್ BR Ambedkar ಎನ್ನುವ ಸೂಚನೆಯನ್ನು ಕೊಟ್ಟಿದ್ದರ ಪ್ರತಿಫಲವಾಗಿ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ಸಂವಿಧಾನವನ್ನು ಸ್ವೀಕಾರ ಮಾಡುತ್ತೆ. ಒಂದು ವೇಳೆ ಈ ರೀತಿಯಾದ ಸಂವಿಧಾನ ಏನಾದರೂ ಬಾರದೇ ಇದ್ದಿದ್ರೆ, ನಾನು ನೋಡ್ತಾ ಇದ್ದೀನಿ, ನಾವಿನ್ನೂ ಬದಲಾವಣೆಯನ್ನು ಮಾಡ್ಕೋಬೇಕು. ದೀಪ ಬೆಳಗುವಾಗ ಮಹಿಳೆಯರೇ ಮುಂದೆ ಬನ್ನಿ ಅಂತ ಕರಿಬೇಕು ನಾವು. ನೆನಪಿಟ್ಕೊಳ್ಳಿ, ಕಾಂಗ್ರೆಸ್ ನೇತೃತ್ವದಲ್ಲಿ ಇಂಥ ಒಂದು ಸಂವಿಧಾನ ಏನಾದರೂ ರಚನೆ ಆಗಿದ್ರೆ ಇಷ್ಟೊಂದು ಸಂಖ್ಯೆಯ ಹೆಣ್ಣುಮಕ್ಕಳು ಸಹಿತ ಒಂದು ರಾಜಕೀಯ ಪಕ್ಷದ ಸಭೆಗೆ ಬಂದು ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ ಅನ್ನುವ ವಾಸ್ತವ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲ ಅಹಂಕಾರಗಳನ್ನ ಮುರಿದಿರ್ತಕ್ಕಂಥ ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ಗೆ ಮತ್ತು ನಮ್ಮ ಸಂವಿಧಾನಕ್ಕೆ. ಒಂದು ಘಟನೆ ನಾನು ಹನುಮಂತಯ್ಯನವರ ಒಪ್ಪಿಗೆ ಪಡೆದು ಹೇಳ್ತೇನೆ. ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯ, ಹಿಂದೂ ವಿರೋಧಿಗಳು ಕಾಂಗ್ರೆಸ್ ಅಂತ ಒಂದು ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಈ ದೇಶದಲ್ಲಿ ಸ್ವತಂತ್ರ ಚಳವಳಿ ನಡೀತಿರೋ ಹೊತ್ತಿನಲ್ಲಿ ಏನಾದರೂ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನ ಕಟ್ಟಿದ್ರೆ ಆಗಿನ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದಂಥ ಪಂಡಿತ್ ಮದನ್ ಮೋಹನ್ ಮಾಳವೀಯ ಅದರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗಾಂಧಿ ಹೋಗ್ತಾರೆ. ಗಾಂಧಿಯನ್ನು ಸಭೆಯಲ್ಲಿ ಭಾಷಣ ಮಾಡಿಸ್ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆ ರೀತಿ ಚರ್ಚೆ ಆದ ಹೊತ್ತಿನಲ್ಲಿ ಅನಿಬೆಸೆಂಟ್ ಇದ್ದವ್ರು ಹೇಳ್ತಾರೆ, ಗಾಂಧಿಯನ್ನು ಮಾತನಾಡಿಸ್ಬೇಕು, ಇಲ್ಲಾಂದ್ರೆ ಜನ ಒಪ್ಪೋದಿಲ್ಲ.
ಗಾಂಧಿ ಆ ಸಭೆಗೆ ಹೋಗಿ ಗಫೂರ್ ಅವರೇ ಮಾತಾಡ್ತಾರೆ. ಮಾತಾಡ್ತಾ ಏಕಕಾಲದಲ್ಲಿ ಗಾಂಧಿ ಈ ದೇಶದ 4 ಪ್ರಬಲ ಶಕ್ತಿಗಳನ್ನ ವಿರೋಧ ಕಟ್ಕೋತಾರೆ. ವೇದಿಕೆ ಮೇಲೆ ಬ್ರಿಟಿಷ್ ವೈಸ್ರಾಯ್ ಇರ್ತಾರೆ. ಗಾಂಧಿ ಹೇಳ್ತಾರೆ, ಇಷ್ಟರಲ್ಲೇ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸ್ಟಾರ್ಟ್ ಮಾಡ್ತೇವೆ, ಸ್ಟಾರ್ಟ್ ಮಾಡಿದ್ರೆ ವೈಸ್ರಾಯ್ ಇನ್ನು ಮುಂದೆ ಇಂತಹ ಯೂನಿವರ್ಸಿಟಿಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕಾಗೋದಿಲ್ಲ ಅಂತಾರೆ. ವೈಸ್ರಾಯಿಗೆ ಇರುಸು ಮುರುಸಾಗುತ್ತೆ. ವೈಸ್ರಾಯ್ ಪಕ್ಕ ಕಿಂಗ್ ಇರ್ತಾನೆ, ಕಿರೀಟ ಹಾಕೊಂಡು, ಅವನಿಗೆ ಖುಷಿ ಆಗುತ್ತೆ, ವೈಸ್ರಾಯ್ ಹೋದ್ರೆ ನಾನೇ ಬಾಸು ಅಂತ. ಗಾಂಧಿ ಹೇಳ್ತಾರೆ, ಕಿಂಗು ರಾಜ ಸಹಿತ ಖುಷಿ ಪಡೋದು ಬೇಡ, ವೈಸ್ರಾಯ್ ಹೋದ್ಮೇಲೆ ನೀವು ಸಹಿತ ಶ್ರೀಸಾಮಾನ್ಯರಾಗಬೇಕು ಅಂತ ಹೇಳ್ತಾರೆ. ಎದುರುಗಡೆ ಕೂತಿದ್ದಂಥ ಸಾಮಂತರುಗಳಿಗೆ ಖುಷಿ ಆಗುತ್ತೆ, ಕಿಂಗ್ ಇಲ್ಲ, ವೈಸ್ರಾಯ್ ಇಲ್ಲ, ಇನ್ ನಮ್ಮದೇ ರಾಜ್ಯಭಾರ ಅಂತ ಹೇಳಿ ಅವ್ರು ಚಪ್ಪಾಳೆ ತಟ್ಟಿದಾಗ ಗಾಂಧಿ ಹೇಳ್ತಾರೆ, ಸಾಮಂತಶಾಹಿಗಳೇ ನೀವು ಬಾರಿ ಸಂಭ್ರಮ ಪಡಬೇಡಿ, ಈ ದೇಶ ಸ್ವತಂತ್ರ ಬಂದ ಮೇಲೆ ಒಂದು ಸಂವಿಧಾನವನ್ನು ತರ್ತೇವೆ, ಆ ಸಂವಿಧಾನದ ಅಡಿಯಲ್ಲಿ ನೀವು ಬದುಕಬೇಕಾಗತ್ತೆ ಅಂತ ಹೇಳ್ತಾರೆ. ಆಗ ಖುಷಿ ಹಿಂದ್ಗಡೆ ಜಮೀನ್ದಾರರುಗಳಿರ್ತಾರೆ, ದೊಡ್ಡ ದೊಡ್ಡ ಜಮೀನ್ದಾರರು ವಿಶೇಷ ಪಾಸ್ ಜೊತೆ ಬಂದಿರ್ತಾರೆ, ಅವ್ರು ಬಂದವ್ರು ಖುಷಿ ಪಡ್ತಾರೆ. ಗಾಂಧಿ ಹೇಳ್ತಾರೆ, ನೀವು ದೊಡ್ಡ ದೊಡ್ಡ ಜಮೀನ್ದಾರರು, ನೀವು ಬಾರಿ ಖುಷಿ ಪಡಬೇಡಿ, ಈ ದೇಶಕ್ಕೆ ಸ್ವತಂತ್ರ ಬಂದ ವೇಳೆ ಪ್ರಜಾ ಸರ್ಕಾರವನ್ನು ತರ್ತೇವೆ, ಸ್ವರಾಜ್ಯವನ್ನು ತರ್ತೇವೆ, ಉಳುವವನೇ ಭೂಮಿಯ ಒಡೆಯ ಎನ್ನುವ ಕಾಯ್ದೆಯನ್ನು ತರ್ತೇವೆ, ನೀವು ಸಹಿತ ಶ್ರೀಸಾಮಾನ್ಯರಾಗಬೇಕು ಅಂತೇಳಿ ಒಂದೇ ಸಮಾರಂಭದಲ್ಲಿ 4 ಶೋಷಕ ಶಕ್ತಿಗಳ ವಿರುದ್ಧ ಮಾತಾಡಿದ ಧೀಮಂತಿಕೆ ಇದ್ರೆ ಅದು ಮಹಾತ್ಮ ಗಾಂಧಿ ಅವರಿಗೆ. ಹಾಗಾಗಿ ಸ್ವತಂತ್ರ ಚಳುವಳಿಯನ್ನು ಕಟ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನರಿಗೆ ಸ್ವತಂತ್ರ ಬಂದ ಮೇಲೆ ಈ ದೇಶ ಹೇಗಿರಬೇಕು, ಯಾರ ದೇಶ ಆಗಬೇಕು ಅನ್ನುವಂಥ ಸ್ಪಷ್ಟತೆ ಇದ್ದಿದ್ರಿಂದ ಅಂಬೇಡ್ಕರ್ ಕೈಗೆ ಸಂವಿಧಾನ ರಚನೆ ಮಾಡಕ್ ಕೊಟ್ವಿ. ಅವ್ರ ಕೈ ಕೊಡದೆ ಬೇರೆಯವ್ರ ಕೈಗೆ ಸಂವಿಧಾನ ಕೊಟ್ಟಿದ್ರೆ ಹೆಂಗಾಗ್ತಿತ್ತು ಅಂದ್ರೆ, ಯಾರು ಎಷ್ಟುದ್ದ ಗಡ್ಡ ಇರಬೇಕು, ಯಾರು ಮೀಸೆ ಹೆಂಗಿಡಬೇಕು, ಯಾರು ಸೀರೆ ಯಾವ ರೀತಿ ಉಡಬೇಕು, ಗಂಡ ಸತ್ತ ಮೇಲೆ ಯಾವ ರೀತಿ ಚಿತೆಗೆ ಹಾರಬೇಕು, ಯಾವ ರೀತಿ ತಲೆ ಬೋಳಿಸ್ಕೋಬೇಕು, ಯಾರ ಮಕ್ಕಳು ಶಾಲೆಗೆ ಹೋಗಬೇಕು, ಯಾರು ಕುಡಿಯೋ ನೀರಿನ ಬಾವಿ ಮುಟ್ಟಬೇಕು, ಯಾರು ಒಳ್ಳೆ ನೀರು ಕುಡಿಬೇಕು, ಯಾರು ಕೆಟ್ಟ ನೀರು ಕುಡಿಬೇಕು, ಯಾರು ಸರ್ಕಾರ ನಡೆಸಬೇಕು, ಯಾರು ಊರಿನ ಚೇರ್ಮನ್ರಾಗಿರ್ಬೇಕು, ಇದನ್ನ ನಿರ್ಧಾರ ಮಾಡೋದನ್ನ ಹೊಡೆದಾಕಿರ್ತಕ್ಕಂಥ ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ, ಅದು ಕಾಂಗ್ರೆಸ್ ಪಕ್ಷಕ್ಕೆ. ಇನ್ನು ಮುಂದೆ ಯಾರ್ಯಾರು ಬಿಜೆಪಿಯ ಅಭಿಮಾನಿಗಳಿದ್ದಾರೆ ಅವರನ್ನ ಬಿಜೆಪಿಯ ಬಕ್ರಾಗಳು ಅಂತ ಕರಿಬೇಕು. ಬಕ್ರಾ ಅಂದ್ರೆ ಬೇರೆ ಶಬ್ದದಲ್ಲಿ ಕೇಳ್ಬೇಡಿ, ನಾನು ನಿಸಾರ್ ಅಹ್ಮದ್ ಹೇಳಿದ್ರಲ್ಲ ಕುರಿಗಳು ಸಾರ್ ಕುರಿಗಳು ಅಂತ ಕುರಿಗಳು. ಎಂಥ ಕುರಿಗಳು ಅಂತಂದ್ರೆ GSTಯನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಹೇಳಿದ್ರು ಪಾಲಿಸಿ ಸರಿಯಾಗಿಲ್ಲ, ರೂಲ್ಸ್ ಸರಿಯಾಗಿಲ್ಲ, ರೀಫ್ರೇಮ್ ಮಾಡಿ ಅಂದ್ರು. ರಾಹುಲ್ ಗಾಂಧಿಗೆ ಹೇಳಿದ್ರು ನೀನ್ ಪಪ್ಪು ಅಂತ. ಈ ಪಪ್ಪುಗಳಿಗೆ 7 ವರ್ಷ ಬೇಕಾಯಿತು GSTಯ ನಿಯಮಾವಳಿಗಳನ್ನ ಬದಲಾವಣೆ ಮಾಡಬೇಕು ಅಂತ. ಈಗ ಬಕ್ರಾಗಳು ಎಲ್ಲ ಕಡೆ ಸಹಿತ ದೊಂದಿ ಹಿಡ್ಕೊಂಡು ಹೊರಟಿದ್ದಾರೆ. ಏನು GSTಯಿಂದ ದೇಶಕ್ಕೆ ಲಾಭ, ದೇಶಕ್ಕೆ ಲಾಭ. ಅಲ್ಲಯ್ಯ, 7 ವರ್ಷ ಲೂಟಿ ಮಾಡಿದ್ರಲ್ಲ, ಅದನ್ನ ಅಂಬಾನಿ ಬಾಯಿಗೆ ಹಾಕಿದ್ರು, ಅದಾನಿ ಬಾವಿಗೆ ಹಾಕಿದ್ರು ಹೇಳ್ರು ಅಂದ್ರೆ ಹೇಳಲ್ಲ. ಎರಡನೇ ಬಕ್ರ ರಾಹುಲ್ ಗಾಂಧಿ ಹೇಳಿದ್ರು, ದೇಶದ ಸಮಗ್ರ ಜನರ ಅಭಿವೃದ್ಧಿ ಆಗಬೇಕು ಅಂದ್ರೆ ನಾನು ಜಾತಿ ಗಣತಿಯನ್ನು ಮಾಡಿಸ್ತೇವೆ ಅಂತಂದ್ರು. ಅರೇ, ರಾಹುಲ್ ಗಾಂಧಿಯವರು ಕಾಂಗ್ರೆಸ್ನವರು ದೇಶವನ್ನು ಒಡಿತಾ ಇದ್ದಾರೆ. ಆ ರೀತಿ ಹೇಳಿಕೆ ಕೊಂಡು ದೊಂದಿ ಹಿಡ್ಕೊಂಡು ಮಂಗಳೂರಲ್ಲಿ ತಿರುಗಿ ಒಂದು ವಾರ ಆಗಿರಲಿಲ್ಲ, ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಜಾತಿ ಗಣತಿಯನ್ನು ಮಾಡಿಸ್ತೀನಿ ಅಂತಂದ್ರು. ಈ ದೊಂದಿ ಹಿಡ್ಕೊಂಡು ಹೋಗಿದ್ದ ಬಿಜೆಪಿಯವರು ಯಾವ ಕಡೆಗೆ ಇಟ್ಕೋಬೇಕು ಹೇಳಿ? ದೊಂದಿ ಬಕ್ರಾಗಳ ಮಾಡಿದ್ದು ಅಂದ್ರೆ ಈ ರೀತಿಯಾದ ಬಕ್ರಾಗಳನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ನೆನಪಿಟ್ಕೊಳ್ಳಿ. ಆಪರೇಷನ್ ಸಿಂಧೂರ್, ಇವತ್ತು ಆಪರೇಷನ್ ಸಿಂಧೂರಿನ ಸಂದರ್ಭದಲ್ಲಿ ನಾವು ಗಟ್ಟಿಯಾಗಿ ಹೇಳಬೇಕು, ಪೆಹಲ್ಗಾಮ್ನಲ್ಲಿ ನಮ್ಮ ಜನಗಳ ಮೇಲೆ ಏನು ದಾಳಿಯನ್ನ ಮಾಡಿದ್ರು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು, ಅವರಿಗೆ ಧರ್ಮನೂ ಅರ್ಥ ಆಗ್ಲಿಲ್ಲ, ಕುರಾನೂ ಅರ್ಥ ಆಗ್ಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ಟಾಂಗಾವಾಲ್ಗಳು ಗಾಯಾಳುಗಳನ್ನು ಹಿಡ್ಕೊಂಡು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತೇಳಿ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡು ಬಂದ್ರಲ್ಲ, ಅವರಿಗೆ ಕುರಾನ್ ಅರ್ಥ ಆಗಿದೆ, ಅವರಿಗೆ ಧರ್ಮ ಅರ್ಥ ಆಗಿದೆ. ಆಪರೇಷನ್ ಸಿಂಧೂರು ಅಂತ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದಾಗ ಇವ್ರಿಗೆ ದೇಶ ಒಡಿಬೇಕು ಅಂತ ಆಸೆ, ಆದ್ರೆ ನಮ್ಮ ದೇಶದ ಹೆಮ್ಮೆಯ ಆರ್ಮಿ, ಕಾಂಗ್ರೆಸ್ ಕಟ್ಟಿದ ಆರ್ಮಿ, ನಮ್ಮ ಪೂರ್ವಸೂರಿಗಳು ಕಟ್ಟಿದ ಆರ್ಮಿ ಹೇಳ್ತು, ಅದು ಕರ್ನಾಟಕದ ಹೆಮ್ಮೆಯ ಸೊಸೆ ಸಾರವಳು ಸೋಫಿಯಾ ಕುರೇಶಿ ಮತ್ತು ವ್ಯೋಮಿಕಾ ಸಿಂಗ್ ಅವರಿಬ್ಬರ ಜಂಟಿ ನೇತೃತ್ವದಲ್ಲಿ ಕಾರ್ಯಾಚರಣೆಗಳನ್ನು ಮಾಡೋದ್ರ ಮುಖೇನ ಬಿಜೆಪಿ RSSಗರು ಈ ದೇಶವನ್ನು ಹಿಂದೂ ಮುಸ್ಲಿಂ ಅಂತ ಹೊಡೆದ್ರೆ ನಮ್ಮ ದೇಶದ ಆರ್ಮಿ ಹಿಂದೂ ಮುಸ್ಲಿಂ ನೇತೃತ್ವವನ್ನು ಕೊಟ್ಟು ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನು ಮಾಡಿತು. ಅದಾದ ಮೇಲೆ ಈಗ ಶುರುವಾಯಿತು. ಮೊನ್ನೆ ನೋಡಬೇಕು, ನಮ್ಮ ಮಂಗಳೂರಿನಲ್ಲಿ ಎಲ್ಲ ಸುಮಾರು ಜನ ಎಲ್ಲ ದುಬೈಗೆ ಹೋಗಿ ಕ್ರಿಕೆಟ್ ಆಡಿದ್ರು. ಎಲ್ಲಾದ್ರೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮಂಜುನಾಥ್ ಪೂಜಾರ್ರಿ, ಕಾಂಗ್ರೆಸ್ ಸರ್ಕಾರ ಏನಾದರೂ ಇದ್ದಾಗ ಈ ಸಂದರ್ಭದಲ್ಲಿ ಏನಾದ್ರು ದುಬೈಗೆ ಕ್ರಿಕೆಟ್ ಆಡಕ್ಕೆ ಹೋಗಿದ್ರೆ ನಿಮ್ಮ ವೇದವ್ಯಾಸ್ ಕಾಮತ್ರು ಬಟ್ಟೆ ಹರ್ಕಂಡು ಎದೆ ಬಡ್ಕಂಡು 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 ಮಂಗಳೂರಿನ ಬೀದಿಯಲ್ಲಿ ಸುತ್ತಾಡ್ತಾರೆ. ನಿಮ್ಮ ಭರತ್ ಶೆಟ್ಟಿ ಅಂತೂ ಇಡೀ ಬಾಯಿಯನ್ನ ಬೊಂಬಾಯಿ ಮಾಡ್ಕೊಂಡು ಬೊಬ್ಬೆ ಹೊಡಿತಾ ಇದ್ರು. ಕರೆಕ್ಟ್ ಅಲ್ಲ? ಅವರು ಸುಳ್ಯದಲ್ಲಿ ಭಾಗೀರಥಿ ಮುರುಳ್ಯ ಅಂತ ಪಾಪ ಇದ್ದಾರೆ. ಅವರು ಇವರಿಬ್ಬರು ಮಧ್ಯೆ ಸೇರ್ಕೊಂಡು ಅವರು ಸಹಿತ ತುಲೆ ಇಂಚಾಂಡು ತುಲೆ ಇಂಚಾಂಡು, ಕಾಂಗ್ರೆಸ್ ತಕ್ಲು ಕ್ರಿಕೆಟ್ ಗೊಬ್ಬಿಯಾರು, ಕಾಂಗ್ರೆಸ್ ತಕ್ಲು ಕ್ರಿಕೆಟ್ ಗೊಬ್ಬಿಯಾರು ಅಂತ ಹೇಳ್ತಾ ಇದ್ರು. ಇಂಥ ಹೊತ್ತಿನಲ್ಲಿ ಇವರು ಹೋಗಿ ದುಬೈಯಲ್ಲಿ ಕ್ರಿಕೆಟ್ ಆಡಿದ್ರು. ಕ್ರಿಕೆಟ್ ಆಡಿದ ಕೂಡಲೇ ಈ ಬಿಜೆಪಿಯ ಬಕ್ರಾಗಳಿಗೆ ಒಳಗೊಳಗೆ ಬೇಜಾರು, ಇಂಚಾಂಡತ್ತ ಮಾರ್ರೇ, ಒಂಜಿ ಒಂದು ಬಡ್ಚಿತ್ತುಂಡು, ಒಂಜಿ ಒಂದು ಬಡ್ಚಿತ್ತುಂಡು, ಮಾತ ಅಮಿತ್ ಶಾಗಾದು ಜೈ ಶಾಗಾದು ಇಂಚಾಂಡು ಬಡ್ಚಿತ್ತುಂಡು, ಎಂಕ್ಲೆಗು ಮೈನಸ್ ಎಂಕ್ಲೆಗು ಮೈನಸ್ ಅಂತಿದ್ರು. ಆ ಮೈನಸ್ ಆದ ಕೂಡಲೇ ಅವರಿಗೆ ಗೊತ್ತಾಯ್ತು, ಗೆದ್ದ ಕೂಡಲೇ ಇವನು ನಮ್ಮ ದೇಶದ ಕ್ರಿಕೆಟ್ ಕ್ಯಾಪ್ಟನ್ ಕೈ ಕೊಡ್ಲಿಲ್ಲ. ನಾನು ಈಗಲೂ ಸ್ಪಷ್ಟವಾಗಿ ಹೇಳ್ತೇನೆ, ಯಾವುದೇ ದೇಶದಿಂದಲೂ ಸಹಿತ ಕ್ರೀಡಾ ಸ್ಫೂರ್ತಿಯಿಂದಲೇ ಕ್ರಿಕೆಟ್ ಆಡಬೇಕು. ಕ್ರಿಕೆಟ್ ಅಲ್ಲಿ ಗೆದ್ದ ಕೂಡಲೇ ಪರಸ್ಪರ ಹಸ್ತಲಾಘವವನ್ನು ಮಾಡ್ತಕ್ಕಂಥ ಸಂಸ್ಕೃತಿ ಭಾರತದ ಸಂಸ್ಕೃತಿ. ಈ ಮಂಗಳೂರಿನ ಬಿಜೆಪಿ, ನಮ್ಮ ಚಿಕ್ಕಮಗಳೂರಿನ ಬಿಜೆಪಿ ಅವರಿಗೆಲ್ಲ ಗೊತ್ತಾಗ್ಬಿಡ್ತು. ಅವ್ರು ಹೇಳು, ಎಂಕ್ಲೆನ ಮೋದಿ ಎಂಚ ಜನ ಮಾರ್ರೆ, ಡೈರೆಕ್ಟ್ ಫೋನ್ ಮಾಡ್ತೀನಂತ ಡ್ರೆಸ್ಸಿಂಗ್ ರೂಮ್ಗೆ.
ಟೀಮ್ ಮ್ಯಾನೇಜರ್ ಫೋನ್ ದೆತ್ತಿನ ಪೆಟ್ಟಿಗೆ ಪಂಡರಿಗೆ ತಾನೆ ಶೇಕ್ ಹ್ಯಾಂಡ್ ಇಚ್ಚಿ, ಶೇಕ್ ಹ್ಯಾಂಡ್ ಕೊರ್ರಬಲ್ಲಿ ಇಂಚಿನ ಸ್ಟ್ರಾಂಗ್ ಮಾಡಿದೆ. ಎಲ್ಲ ಕಡೆ ಈ ವೇದವ್ಯಾಸ ಕಾಮತ್ ಹೇಳ್ತಾ ಹೋದ್ರು, ನಮ್ಮ ಮೋದಿಯವರ ದೆಸೆಯಿಂದ ನಮ್ಮ ದೇಶದ ಕ್ರಿಕೆಟ್ ಕ್ಯಾಪ್ಟನ್ಗಳು ಹಸ್ತಲಾಘವ ಕೊಡ್ಲಿಲ್ಲ, ಹೇಗಿದೆ ಭಾರತ? ಭಾರತ ಎಡವಟ್ಟಾಗಿದೆ. ಮೋದಿಯವರಿಗೆ ಪಾಕಿಸ್ತಾನದಲ್ಲಿ ಬಿರಿಯಾನಿ, ನಮಗೆ ಮೀನು ಗಂಜಿ ಊಟ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಒಳಗಡೆ ಮೊನ್ನೆ ಟ್ರೋಫಿ ಗೆದ್ರು. ಹೆಂಗೆ ಬಕ್ರ ಆಗ್ತಾರೆ ಅಂದ್ರ, ಟ್ರೋಫಿ ಗೆದ್ದಾದ ಕುಳಿಯವರಿಗೆ ಮತ್ತೆ ತಲೆ ಬಿಸಿ, ಎಂಚಾಪುಂಡು ಮಾರ್ರೆ, ಎಂಚಾಪುಂಡು ಮಾರ್ರೆ, ಒಂದೊಂದು ಬಡ್ಚಿತ್ತಂಡೆ ಅಂತ. ಮತ್ತೆ ನೋಡಿದ್ರು ಟ್ರೋಫಿಯನ್ನು ಅವನು ಕ್ಯಾಪ್ಟನ್ ತಗೊಳ್ಳಿಲ್ಲ. ಮತ್ತೆ ಇವ್ರದ್ದು ಸ್ಟಾರ್ಟ್ ಆಗೋಯ್ತು. ಡೈರೆಕ್ಟ್ ಫೋನ್ ಮಾಡಿದ್ದಲ್ಲ ನಮ್ಮ ಮೋದಿಯವರು, ಯಾರಿಗೆ? ಕ್ಯಾಪ್ಟನ್ಗೆ. ಯಾವ ಕಾರಣಕ್ಕೂ ಟ್ರೋಫಿ ತಗೊಳ್ಬೇಡಿ. ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ರಂತೆ. ಅವ ಕ್ಯಾಪ್ಟನ್ ಹೇಳಿ, ನಾವು ಇಲ್ಲಿ ಮಾಡಿದ್ದು ಆಟ ಅಲ್ಲ ಯುದ್ಧ. ಏನ್ ನೆನ್ಪಿಟ್ಕೊಳ್ಳಿ. ಅದಾದ ಮೇಲೆ ಮೊನ್ನೆ ಶುರುವಾಯಿತು. ಅಲ್ಲಿ ಭಾರತೀಯರನ್ನೆಲ್ಲ ವಾಪಸ್ ಕಳಿಸಿ ತೆರಿಗೆ, ನಮ್ಮ ವಸ್ತುಗಳ ರಫ್ತುನಿಗೆ ತೆರಿಗೆ ಹಾಕದ ಕೂಡಲೇ ಅವರು 3 ಸತಿ ಫೋನ್ ಮಾಡಿದ್ರಂತೆ. ನಮ್ಮ ಎಲ್ಲ ಮಾಧ್ಯಮಗಳಲ್ಲಿ ಬಂದಾಯ್ತು. ಮೂರು ಮೂರು ಬಾರಿ ಟ್ರಂಪ್ ಫೋನ್ ಮಾಡಿದ್ರು ಸಹಿತ ನಮ್ಮ ದೇಶದ ಪ್ರಧಾನಿ ಫೋನನ್ನು ಎತ್ತಲಿಲ್ಲ. ನಮ್ಮ ಬಾರ್ ಅಸೋಸಿಯೇಷನ್ ಹೋಗ್ತಾ ಇದ್ದೇನೆ ರಮಾನಾಥ್ರೆಗಳೇ, ಅಡ್ವೊಕೇಟ್ಸ್ಗಳು ಹೇಳಿಕ್ಕೆ ಶುರು ಮಾಡಿ, ಸುಧೀರ್ ಅವರು ಹೇಗೆ ಇದು ದೇಶದ ಬೇರೆ ಪ್ರಧಾನಿಗಳಿಗೆ ಸಾಧ್ಯ ಇತ್ತ? ಸಾಧ್ಯ ಇಲ್ಲ. 3 ಸತಿ ಫೋನ್ ಮಾಡಿದ್ರೆ ಎತ್ತಲಿಲ್ಲ ಮೋದಿ. ನಾನು ಹೇಳಿದೆ, ಬೇರೆ ಕೋರ್ಟಿಗೆ ಹೋಗುವ ಅರ್ಜೆಂಟ್ನಲ್ಲಿ ಇದ್ದೆ ನಾನು, ಏನಾಯ್ತು ಅಲ್ಲಿ ಅವರು. ನಾನು ಹೇಳಿದೆ, ಸಮಸ್ಯೆ ಅದಲ್ಲ, ಟ್ರಂಪ್ಗೆ ಹಿಂದಿ ಬರೋದಿಲ್ಲ, ಇವರಿಗೆ ಇಂಗ್ಲಿಷ್ ಬರೋದಿಲ್ಲ, ಫೋನ್ ಎತ್ತಿ ಏನು ಮಾಡು? ಇದು ತುಂಬಾ ಸರಳವಾಗಿದೆ, ವಿಷಯ ಸರಳವಾಗಿದೆ ಡೆನ್ನಿಸ್. ನಾವು ಇದನ್ನು ಗಟ್ಟಿಯಾಗಿ ಹೇಳಬಾರ್ದು. ಯಾಕೆ ಹೇಳಿ? ಬಿಜೆಪಿಯವರೇ ಬಂದು ನಮ್ಮ ಕಿವಿಯಲ್ಲಿ ಹೇಳೋದು, ಡೆನ್ನಿಸ್ ನಿಮ್ಮ ಮೇಲೆ ಬಾರಿ ಗೌರವ ಉಂಟು, ಮೋದಿಯವರ ಮೇಲೆ ಅಟ್ಯಾಕ್ ಬೇಡ, ಮೋದಿ ಕಾಂಗ್ರೆಸ್ನವರಿಗೆ ಮೋದಿಯವರ ಮೇಲೆ ಅಟ್ಯಾಕ್ ಮಾಡೋ, ಅದರಿಂದ ಮೈನಸ್ ಮೈನಸ್ ದೇಶಕ್ಕೆ ಆಗ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಟ್ರಂಪ್ಗೆ ಹಿಂದಿ ಬರೋದಿಲ್ಲ, ಇವರಿಗೆ ಇಂಗ್ಲಿಷ್ ಬರೋದಿಲ್ಲ. ವಿಡಿಯೋ ಕಾಲ್ ಮಾಡಿದ್ರೆ ಕೈ ಸನ್ನೆಲ್ಲರೂ ಮಾತಾಡ್ಬೋದಿತ್ತು, ಹಿಂಗೆ ಹಿಂಗೆ ಅಂತ. ಹೆಂಗ್ ಮಾತಾಡೋದು? ಸೊ ಇದನ್ನು ನಾವು ನಮ್ಮ ಜನರ ಹತ್ರ ಅರ್ಥ ಮಾಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಪ್ರಚಾರ ಮತ್ತು ವಿಚಾರಗಳನ್ನು ಜನರೆದುರುಗಡೆ ಹೇಳ್ತಕ್ಕಂಥ ಕೆಲಸವನ್ನು ನಾವು ಗಟ್ಟಿಯಾಗಿ ಮಾಡಬೇಕು. ಇತ್ತೀಚೆಗೆ ಭಾರಿ ಸುದ್ದಿ ಆಗ್ತಾ ಉಂಟು ದಕ್ಷಿಣ ಕನ್ನಡ ಜಿಲ್ಲೆ. ನಾನು ಅದನ್ನು ಹೇಳಬೇಕು. ಮೊನ್ನೆ DNA test ಆಗಿ ಪುತ್ತೂರಲ್ಲಿ ರಿಪೋರ್ಟ್ ಬಂದ್ಬಿಟ್ಟಿದೆ. ಆ ಬಿಜೆಪಿ ಮುಖಂಡರ ಮಗನೇ ಅಪ್ಪ ಅಂತ ಗೊತ್ತಾಗ್ಬಿಟ್ಟಿದೆ. ಶೋಭಕ್ಕನು ಪತ್ತೆ ಇಲ್ಲ, ಸದಾನಂದ ಗೌಡರು ಪತ್ತೆ ಇಲ್ಲ, ಕಲ್ಲಡ್ಕ ಪತ್ತೆ ಇಲ್ಲ, ಮಹಿಳಾ ರಕ್ಷಕರ ಪತ್ತೆ ಇಲ್ಲ, ಭರತ್ ಶೆಟ್ಟಿ ಇಲ್ಲ, ವೇದವ್ಯಾಸ ಕಾಮತ್ತಿಲ್ಲ. ಆದ್ರೆ ನಾನು ಇವತ್ತು ಹೇಳ್ತೇನೆ, ಈ ದೇಶದ ನ್ಯಾಯಾಲಯದ ಶಕ್ತಿ ಇದೆ, ಈ ದೇಶದ ಸಂವಿಧಾನಕ್ಕೆ ಶಕ್ತಿ ಇದೆ, ಜನಾಭಿಪ್ರಾಯಕ್ಕೆ ಶಕ್ತಿ ಇದೆ. ಆ ಪುತ್ತೂರಿನ ಶೋಷಿತ ಹೆಣ್ಮಗಳಿಗೆ ನ್ಯಾಯ ಸಿಕ್ಕಬೇಕು.
ಈಗ ಮತ್ತೊಂದು ಸ್ಟಾರ್ಟ್ ಆಯ್ತು. ಅದು ಇವರು ಹೇಳಿದ್ರು ಹನುಮಂತಯ್ಯನವರು, ಅವರು BL Santosh ಅಂತ, BJPಯವರಿಗೆಲ್ಲ ಸಂತೋಷ್ ಜಿ ಅಂತ. ಆ ಜಿ ಮೊನ್ನೆ ಹೇಳಿದ್ದಾರೆ, ರಕ್ತದ ರುಚಿ ನೋಡಿದ್ದಾರೆ ಅಂತ. ರಕ್ತದ ರುಚಿಯನ್ನು ನೋಡಿ ಅಧಿಕಾರದ ಬೆನ್ನು ಹಿಡಿದ ದ್ವೇಷ ರಾಜಕಾರಣದ ಶಿಶುಗಳು ಯಾರಾದ್ರಿದ್ರೆ ಅದು RSS ಮತ್ತು BJP, ಕಾಂಗ್ರೆಸ್ಸಿಗರಲ್ಲ. ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಊರು ಊರಿಗೆ ಹೋಗಿ ಈ ವೇದವ್ಯಾಸ ಕಾಮತ್ ಅಂತಂದ್ರೆ MLA ಆಗಕ್ಕೆ ಲಾಯಕ್ಕಲ್ಲ, ಅದೇನಿದ್ರು ರಾತ್ರಿ ಬಾವುಟ ದೊಂದಿ ಹಿಡ್ಕೊಂಡು ತಿರುಗಾಡಕ್ಕೆ ಮಾತ್ರ ಲಾಯಕ್ಕು. ಆ ಭರತ್ ಶೆಟ್ಟಿ ಅನ್ನೋರು MLA ಆಗಕ್ಕೆ ಲಾಯಕ್ಕಲ್ಲ, ಪೆಟ್ಟು ಪುಡಾಯಿ ಮಾಡೋದಕ್ಕೆ, ತಾಂಟ್ರೆ ಬಾ ತಾಂಟು ಅನ್ಲಿಕ್ಕೆ, ತಾಗುದು ತಾಗುದು ಅಂತ ಹೇಳಲಿಕ್ಕೆ ಲಾಯಕ್ಕು ಅಂತ ಹೇಳ್ತಾ, ಆಮೇಲೆ ಆ ಬೆಳ್ತಂಗಡಿಯಲ್ಲಿ ಒಂದು ಜೀವ ಉಂಟಲ್ಲ ಸ್ವಾಮಿ, ಅಪ್ಪ ಎಂಥದ್ದು ಹರೀಶ್ ಪೂಂಜಾ ಅವ್ರ ಊರಿನಲ್ಲಿ ನಾನು ಮೊನ್ನೆ ಮಾತ್ರ ನೋಡಿದ್ದು, ನಮ್ಮೂರಿನಲ್ಲಿ MLAಗಳಿದ್ದಾರೆ ಸ್ವಾಮಿ. 2,15,000 ರೂಪಾಯಿ ಇಳಂತಿಲ ಗ್ರಾಮದ ರಸ್ತೆಯ ಅಭಿವೃದ್ಧಿಗೆ ಅನುದಾನ ದೊರಕಿಸಿಕೊಟ್ಟ. ನಾನು ಭಾರಿ ಅನುದಾನ ನೋಡಿ 2,15,000, ನಾನು 2 ಕೋಟಿ 15 ಲಕ್ಷವನ್ನು ನೋಡಿದ್ರೆ ಅಲ್ಲ, 2,15,000 ಅನುದಾನವನ್ನು ತಂದು ಕೊಟ್ಟಿದ್ದಕ್ಕೆ 100 ಮೀಟರ್ಗಳ ಫ್ಲಾಗ್, ಅವರ ಬೂತ್ ಅಧ್ಯಕ್ಷರು, ಭೂತಗಳು, ಪ್ರೇತ ಪೂರ ಫೋಟೋ ಅದರಲ್ಲಿ. ದುಡ್ಡು ಎಷ್ಟು ಅಂದ್ರೆ 2,15,000 ಶಶಿಧರ್ ರೈಗೆ. ಇಂಥ ಒಂದು ಎಡವಟ್ಟು MLA. ಇದೇ ರಾಜ್ಯ ಜಿಲ್ಲೆಯಲ್ಲಿ ಮತ್ತೊಂದು ಸಮಸ್ಯೆ ಇದೆ. ಒಬ್ಬ ನಿಂತಾಯ್ತು, ಬೆಳ್ತಂಗಡಿಯಲ್ಲಿ ಹೇಳಾಯ್ತು, ಎಚ್ಚರ ಇಟ್ಕೊಳ್ಳಿ, ನಾವು ತಾಂಟ್ರೆ ಬಾ ತಾಂಟ್, ಹರೀಶ್ ಪೂಂಜಾ ತಾಂಟ್ರೆ ಬಾ ತಾಂಟ್ ಅಂತ. ಅವನಿಗೆ ಅದೇ ಬೇಕಾಗಿತ್ತು, ಅವನ್ ನಿಂತಾಯ್ತು, ನಾವು ತಾಂಟುದು ತಾಂಟುದೆ ಅಂತ. ನಾವು ಈಗ ಹೇಳುದು, ನೀವಿಬ್ಬರು ತಾಂಟ್ತಾ ಇರಿ, ನಮಗೆ ಸಮಸ್ಯೆ ಇಲ್ಲ. ಆದರೆ ಉಡುಪಿ ಮತ್ತು ಈ ಮಂಗಳೂರಿನ ಅವಿಭಜಿತ ಜಿಲ್ಲೆಯ ವಿಶಿಷ್ಟ ಸಂಸ್ಕೃತಿಯನ್ನ, ಪ್ರಜಾಪ್ರೀತಿ ನಡವಳಿಕೆಯನ್ನ, ವಿದ್ಯಾಕ್ಷೇತ್ರದ ಘನತೆಯನ್ನ ಕಾಪಾಡ್ತಕ್ಕಂಥ ಹೊಣೆಯನ್ನ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದೆ. ಆ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಮಾಡ್ತದೆ.
ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಆಯಿತು. ನಮ್ಮ ಸರ್ಕಾರ ಇದ್ದಾಗ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯ್ತು, ಸ್ವಲ್ಪ ಮಟ್ಟಿಗೆ ಆ ಕಾಲದಲ್ಲಿ, ಆ ಕಾಲ ಸ್ಥಿತಿಗೆ ಅನುಗುಣವಾಗಿ ಜಾಸ್ತಿ ಆಗಿತ್ತು. ಆದರೂ ನಾವು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೆವು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಇದ್ದಾಗ ಭಾರತದಲ್ಲಿ ನಮಗೆ ಕೊಡ್ತಕ್ಕಂಥ ಪೆಟ್ರೋಲ್ ಡೀಸೆಲನ್ನು ನಿಯಂತ್ರಣದಲ್ಲಿ ಕೊಡ್ತಾ ಇದ್ವಿ. ಆದರೂ ಕೂಡ ಕೆಲವು ಅಪಪ್ರಚಾರ, ಒಂದು ಸರಿಯಾ, ಕಾಂಗ್ರೆಸ್ ತಕ್ಕಲಿ ಪೆಟ್ರೋಲ್ ಜಾಸ್ತಿ ಮಾಡೋದು ಸರಿಯಾ ಅಂತೇಳಿ ನಾನು ಯಾವಾಗ ಹೇಳುವಂಥದ್ದು, ನಾನು ತಪ್ಪಾಗಿ ತಿಳ್ಕೊಳ್ಬಾರ್ದು. ಮೊಯ್ಲಿ ಅವರು ಮಂತ್ರಿ ಆಗಿದ್ದರು. ಕೆಲವು ಜನ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಒಂದು ರೀತಿಯಲ್ಲಿ ಪೆಟ್ರೋಲ್ ದರ ಜಾಸ್ತಿ ಆಯಿತು ಅಂತೇಳಿ ಅದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ಇದೆ. ಅವರು ಆ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ, ಜನರನ್ನ ಒಂದು ರೀತಿಯಲ್ಲಿ ಎತ್ತಿನಹೊಳೆ ಯೋಜನೆ ಬಂದಾಗ, ಅದು ನಾನು ಯಾವಾಗಲೂ ಹೇಳುವಂಥ, ನನಗೆ ಮತ್ತೆ ಹೇಳಬೇಕು ಅಂತ ಅನಿಸ್ತದೆ. ಎತ್ತಿನಹೊಳೆ ಯೋಜನೆ ಬಂದಾಗ ಬಹುಶಃ ಈಗ ಹೇಳ್ತಾರೆ ಬಿಜೆಪಿ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ, JDS ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ, ಕಾಂಗ್ರೆಸ್ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ. ಶುರುವಾದಾಗ ಕಾಂಗ್ರೆಸ್ ಅಧಿಕಾರದಿದ್ದಾಗ ಒಂದು ರೀತಿಯ ಅಪಪ್ರಚಾರವನ್ನ ಮಾಡ್ತಕ್ಕಂಥದ್ದಾಯ್ತು. ಬಹುಶಃ ನಮ್ಮವರು ಕೂಡ ಇದು ತಪ್ಪು ತಪ್ಪು ಅಂತ ಹೇಳಿ ನನಗೆ ಒಂದ್ಸರಿ ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೆ ಗ್ರಾಚಾರಕ್ಕೆ, ನನ್ನ ಮೇಲೆ ಕೂಡ ಏನ್ರಿ ನೀವು ಸರ್ಕಾರದಲ್ಲಿ ಇದ್ಕೊಂಡು ಜಿಲ್ಲೆಯ ಒಬ್ಬ ಮಂತ್ರಿ ಆಗಿದ್ಕೊಂಡು ಏನು ಮಾಡ್ತಾ ಇದ್ದೀರಿ, ಇದು ಸರಿಯಾ ಅಂತ ಹೇಳಿದ್ರು. ನಮ್ಮ ಒಂದು ದಿವಸ ಪತ್ರಿಕಾಗೋಷ್ಠಿ ಕರೆದಿದ್ದೆ ನಾನು ಒಂದ್ಸರಿ, ಪತ್ರಿಕಾಗಾರರು ಎಲ್ಲರೂ ಕೂಡ ಬಹಿಷ್ಕಾರ ಮಾಡಿದ್ರು, ಊಟ ಎಲ್ಲ ವ್ಯವಸ್ಥೆ ಮಾಡಿ ಬಹಿಷ್ಕಾರ ನಾನು ಮಂತ್ರಿ ಆಗಿದ್ದಾಗ. ಇದನ್ನು ನಾನು ಬಹುಶಃ ನನ್ನ ನೋವಿನಲ್ಲಿ ನಾನು ಹೇಳ್ತಾ ಇದ್ದೇನೆ. ಬಹುಶಃ ಈ ರೀತಿಯಲ್ಲಿ ಅವರು ಒಂದು ಸುಳ್ಳು ಮಾತುಗಳನ್ನು ಹೇಳುವಂಥದ್ದನ್ನು ಮಾಡಿ ಜನರನ್ನ ನಮ್ಮ ಬಾಯಿಯಿಂದ ಬರುವಂಥದ್ದು ಮಾಡ್ತಾರೆ. ಬಹುಶಃ ಇದು ಸತ್ಯವಾದಂಥ ವಿಚಾರ. ನಾವು 47ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದ್ರೆ 10, 15, 16 ವರ್ಷದಲ್ಲಿ ಸಂದರ್ಭದಲ್ಲಿ ನಾವು ಚೀನಾದ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ಇಂಡಿಯಾ ಚೀನಾ ಬಾಯ್ ಬಾಯ್ ಅಂತೇಳಿ ನೆಹರೂರವರು ಬಹುಶಃ ನಾವು ಒಟ್ಟಾಗಿರ್ಬೇಕು, ದೊಡ್ಡ ದೇಶ ಅಂತೇಳಿ ನಾವು ಸ್ನೇಹಾಚಾರ ಮಾಡಿದಾಗ ಅವರು ನಮ್ಮ ಮೇಲೆ ಒಂದು ರೀತಿಯ ಅಕ್ರಮ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ನಮಗೆ ಬಹುಶಃ ಒಂದು ಕೋವಿ ಇರಲಿಲ್ಲ. ಅದಕ್ಕೆ ಒಬ್ಬ ಮೇಧಾವಿ ಇವರ ಸುಧೀರ್ ಅವರ ಸ್ನೇಹಿತ CT Ravi ಹೇಳ್ತಾನೆ, ನೆಹರು ಅವರ ಮೂರ್ಖತನದಿಂದ ನಾವು ಒಂದು ಸೋತಿದ್ದೇವೆ ಅಂತೇಳಿ. ಭಾರತದ ಪರಿಸ್ಥಿತಿ ಯಾವ ರೀತಿ ಇತ್ತು ಅವಾಗ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಅರ್ಥ ಮಾಡಬೇಕಾಗಿದೆ. ಆ ನಂತರ ದಿವಸದಿಂದ ಈ ಭಾರತದ ಭವ್ಯ ಭಾರತದ ಒಂದು ಮಿಲಿಟರಿ ಶಕ್ತಿಯನ್ನ ಪ್ರಪಂಚದಲ್ಲಿ ದೊಡ್ಡ ಶಕ್ತಿಯಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಕ್ಕಂಥ ಮಾತನ್ನು ನಾವು ಹೇಳಬೇಕಾಗಿದೆ. ಎಲ್ಲ ವ್ಯವಸ್ಥೆ ಅದು ಎಲ್ಲ ಶಕ್ತಿಶಾಲಿಯಾದಂಥ ವ್ಯವಸ್ಥೆ. ಇವತ್ತು ಪ್ರಪಂಚದ ಕೆಲವೇ ದೇಶದಲ್ಲಿರ್ತಕ್ಕಂಥ ಅಣುಶಕ್ತಿಯನ್ನ ನಾವು ಪಡೆಯಬೇಕಾದ್ರೆ ಬಹುಶಃ ಶಕ್ತಿಯನ್ನ ನಾವು ಪಡ್ಕೊಂಡಿದ್ದೇವೆ ಅಂತ ಹೇಳೋದನ್ನು ಕೂಡ ನಾವು, ಆದ್ರೆ ಅವ್ರು ನರೇಟಿವ್ ಯಾವ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಆಧಾರ್ ಕಾರ್ಡನ್ನು ನಾವು ತಂದಾಗ ದೇಶದ ಅಗತ್ಯಕ್ಕೆ ಬೇಕಂದಾಗ ಅದು ದೇಶದ ನಮ್ಮ ರಕ್ಷಣೆಗೆ ತೊಂದರೆ ಆಗುತ್ತೆ, ಇದು ಪ್ರಪಂಚ ದೊಡ್ಡ ಒಂದು ಘೋಟಾಲ ಅಂತ ಹೇಳ್ತಕ್ಕಂಥದ್ದನ್ನ ಮೋದಿ ಹೇಳಿದ್ರೆ ಅವರು ಕಡ್ಡಾಯವಾಗಿ ಮಾಡಿದ್ರು ಆಧಾರ್ ಕಾರ್ಡ್ ಎಲ್ಲ ಈ ರೀತಿ ಹೋಗುವಂಥದ್ದು. ಇವತ್ತು GST ತರಬೇಕಾದ್ರೆ ಬಹುಶಃ ಕಾಂಗ್ರೆಸ್ಸು GSTಯನ್ನು ಬಡವರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ಕೂಡ ವಿರೋಧ ಮಾಡಿ ಅದಕ್ಕಾರ ಬಂದಂತ ಬಿಜೆಪಿ ಸರ್ಕಾರ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅನ್ನು ಹಾಕಿ ಜನರ ಸೊಂಟವನ್ನೇ ಮುರಿಯತಕ್ಕಂಥದ್ದು ಮಾಡಿದ್ರು ಅಂತ ಹೇಳೋದನ್ನ ನಾವು ಮರಿಬಾರ್ದು. ಇವತ್ತು ಕಡಿಮೆ ಮಾಡಿದ್ರೆ ಅಂತೇಳಿ ಅವರೇ ಬೆನ್ನಿಗೆ ಅವರು ಇದು ಮಾಡಿದ್ರು, ಅವರ ಬೆನ್ನನ್ನೇ ಅವರು ಚಪ್ಪರಿಸ್ತಕ್ಕಂಥದ್ದು ಕೂಡ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದ್ದು. ರಾಜಕೀಯ ಹತ್ಯೆಗಳು ನಮ್ಮಲ್ಲಿ ಬಹಳಷ್ಟಾಯ್ತು. ಕೆಲವು ಹಿಂದೂಗಳು ಸತ್ರು, ಕೆಲವು ಮುಸ್ಲಿಮರ ಸತ್ರು. ಆದ್ರೆ ಒಂದು ಮಾತನ್ನು ನಾನು ಹೇಳ್ತೀನಿ, ನೀವು ಕಿವಿಗಟ್ಟು ಕೇಳ್ಬೇಕು, ಇದನ್ನ 10 ಜನರು ಹೇಳ್ಬೇಕು. ಆರೋಪ ಪಟ್ಟಿಯಲ್ಲಿ, ಕೊಳೆಯ ಆರೋಪ ಪಟ್ಟಿಯಲ್ಲಿ ಬಿಜೆಪಿ ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, STP ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ನವನು ಈ ಹತ್ಯೆ ಆರೋಪ ಪಟ್ಟಿಯಲ್ಲಿ ಒಬ್ಬನೇ ಒಬ್ಬ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಸಾಬೀತು ಮಾಡ್ತೇನೆ. ಇಲ್ಲ ನಾನು ರಾಜಕೀಯ ನಿವೃತ್ತಿ ಆಗ್ತೇನೆ. ನಾನು ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದವನು, 10 ವರ್ಷ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, 10 ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವದ ಮೇಲೆ ನಾನು ಮಾತಾಡ್ತೀನಿ.